ಒಳಗೆ 2000 ರೂಪಾಯಿದು ಬಾಂಡೆ ಸಾಮಾನು ತೊಗೊಂಡ್ವಿ. ಕೂಲಿ ಕೆಲಸ ಆದ್ರೂ ಪರವಾಗಿಲ್ಲ, ಕೆಲಸದಾಗ ಹಿಂದ ಮುಂದೆ ಯಾರು ಭೇದ ಭಾವ ಏನು ಮಾಡಕ್ ಹೋಗ್ಬೇಡ್ರಿ, ಅಂಥವ್ ಮಾಡ್ತಾರೆ ಇಂಥವ್ ಮಾಡ್ತಾರೆ ಅಂತೇಳಿ.
11ಕ್ಕೆ ಬರ್ತೀನಿ ಅಂತ ಹೇಳ್ತಿದ್ದ ನನಗ. ನಾ ಮಕ್ಕೋತಿದ್ದೆ, 11ಕ್ಕೆ ಬರ್ತಿದ್ದೆ ಇಲ್ಲ, 1ಕ್ಕ 2ಕ್ಕ ಒಂದೊಂದ್ಸಲ 3ಕ್ಕ ಹಿಂಗ್ ಬರ್ತಿದ್ದ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Mr and Mrs Sai YouTube channel. Thumbnail ಒಳಗೆ ನೋಡ್ದಂಗ ಇವತ್ತಿಗೆ ನಾವು ಬೆಂಗಳೂರಿಗೆ ಬಂದು ಕರೆಕ್ಟಾಗಿ ಒಂದು ವರ್ಷ ಆಗೈತಿ ಇವತ್ತಿಗೆ. ಈ ಒಂದು ವರ್ಷದ ಜರ್ನಿ ನಮ್ಮದು ಹೆಂಗಿತ್ತು, ಎಲ್ಲಿಂದ ಎಲ್ಲಿಗೆ ಬಂತು ಅಂತ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಈ ಬ್ಲಾಗ್ ಮಾಡಾಕತ್ತೀವಿ ನಾವು. ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಫಸ್ಟ್ ನಾನು ಮದ್ವೆಗಿಂತ ಮುಂಚೆ ನನ್ನ ಪ್ರೊಫೆಷನು, ನಾನು ಮೊದಲಿಂದ ನಾನು ಕೆಲಸ ಮಾಡ್ತಿದ್ದಿದ್ದು ನಾನು ಇಟಾಚಿ ಆಪ್ರೇಟರ್. ಅಂದ್ರೆ JCB ಓಡಿಸ್ತಾರಲ್ಲ, JCB Hitachi ಅಂದ್ರೆ ಒಬ್ರಿಗೆ ಗೊತ್ತಾಗಲ್ಲ, ಚೈನಿಂಗ್ JCB ಇರ್ತಾವಲ್ಲ, ಆ JCB operator ನಾನು, ಇಟಾಚಿ ಆಪ್ರೇಟರ್. ಸೊ ಮದುವೆಗಿಂತ ಮುಂಚೆ ಆ ಕೆಲಸ ಮಾಡ್ತಿದ್ದೆ. ಮದುವೆ ಆದಮೇಲೆ ಆ ಕೆಲಸಕ್ಕೆ ಹೋಗ್ಬೇಕಂದ್ರೆ ಹಾಕಿದ್ದಿಲ್ಲ, ಯಾಕಂದ್ರೆ ಹೋದ್ರೆ ಒಂದ್ಸಲ ತಿಂಗಳಾನ್ಗಟ್ಲೆ ಎರಡೆರಡು ತಿಂಗ್ಳುಗಟ್ಲೆ ಹೋಗ್ಬೇಕದು. ಹೊಸ್ದಾಗಿ ಒಂದು ಮದುವೆ ಆಗಿತ್ತು. ಸೊ ಅದಕ್ಕಂತೇಳಿ ಊರಾಗ ಕೆಲಸ ಹುಡ್ಕ್ಯಾಡ್ಕೊಳಮು, ಊರಾಗ ಮಾಡೋಮು ಅಂತೇಳಿ ಅಲ್ಲೇ ಮದುವೆ ಆಗಿ ಇದ್ದೂರಾಗ ಅಲ್ಲೇ ಕೆಲಸ ಹುಡುಕಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದಿಷ್ಟು ದಿನ ಫ್ಲಿಪ್ಕಾರ್ಟ್, ಅಮೆಝಾನ್ ಡೆಲಿವರಿ ಬಾಯ್ ಹಾಕಿ ಕೆಲಸ ಮಾಡಿದೆ. ಬಿಸಿಲಾಗ ಜಾಸ್ತಿ ತಿರ್ಗಕ್ಕಾಗಲಿಲ್ಲ, ಅದು ಕರೆಕ್ಟ್ ವರ್ಕೌಟ್ನು ಆಗಲಿಲ್ಲ ಅಂಥೇಳಿ ಪೆಟ್ರೋಲ್ ಪಂಪ್ ಒಳಗೆ ಕೆಲ್ಸಕ್ಕೆ ಸೇರಿಕೊಂಡೆ. ಪೆಟ್ರೋಲ್ ಪಂಪ್ ಒಳಗೆ ಒಂದು ವರ್ಷ ಕೆಲಸ ಮಾಡೀನಿ. ಆಮೇಲೆ ಸುಂತ ಕೂತ್ಲು, ಇಲ್ಲಿ ಬೇಡ, ನಾವು ಬರೀ ಇಲ್ಲೇ ನನಗೆ ಸರಿ ಅನ್ಸಲ್ದು, ಒಂದು ಸ್ವಲ್ಪ ಏನಾರ ಮಾಡೋಮು, ನಾ ಬರೀ ಮನ್ಯಾಗ ಖಾಲಿ ಇರ್ತೀನಿ, ನೀ ಒಬ್ಬನೇ ದುಡಿತಿ, ಹೊಟ್ಟಿಗೆ ಬಟ್ಟಿಗೆ ಸಾರ್ಲಾಗತ್ತೆ, 1 ರೂಪಾಯಿ ಏನೂ ಸೇವಿಂಗ್ ಮಾಡೋಕ್ಕಾಗಲ್ಲ, ನಾಳೆ ನಮ್ಮ ದಿನ ಫ್ಯೂಚರ್ ಮಕ್ಕಳು ಮರಿ ಎಲ್ಲ ಮಾಡ್ಬೇಕು, ಸ್ವಲ್ಪ ರೊಕ್ಕಾರ ತೆಗೆದಿಟ್ಕೋಬೇಕಲ್ಲ, ಸ್ವಲ್ಪ ಇಬ್ರು ಸೇರಿ ದುಡಿಮು ಅಂತೇಳಿ ಅನ್ನಕತ್ತು. ಸೊ ನನಗೆ ಇಷ್ಟ ಇರಲಿಲ್ಲ ಬರಾಕ, ಏನು ಬರೋದು ಬಿಡು, ಬೆಂಗಳೂರು ಜೀವನ ಗೊತ್ತಿದ್ದದ್ದು ಐತಿ, ಗೊತ್ತಿದ್ದು ಗೊತ್ತಿದ್ದು ಇದು ಯಾಕೆ ಯಾಕಂತ ನಾವು. ಆದ್ರೆ ಇಂಥ ಭಾಳ ಹಠ ಮಾಡಿದ್ಲು, ಹೋಗುಮ್ ಹೋಗುಮ್ ಅಂತೇಳಿ. ಆಯ್ತು ಇರಲಿ, ಅದೊಂಥರ ಕಂಫರ್ಟ್ ಝೋನ್ ಆಗ್ಬಿಟ್ಟಿತ್ತು ನಮಗೆ. ಇಷ್ಟು ತಿನ್ನೋದು, ತಿಂಗಳ ಇಷ್ಟು ಪಗಾರ ಬರ್ತೈತಿ, ತಿನ್ನೋದು, ಸ್ವಂತ ಮನೆ ಇತ್ತು, ಅಲ್ಲೇ ಓಡಾಡ್ಕೊಂಡಿದ್ದು ಬಿಡೋದು. ಅದು ಒಂಥರ ನನಗೆ ಇದು ಅನಿಸ್ತು, ಒಂದು ಸ್ವಲ್ಪ ಏನಾರು ಚೇಂಜಸ್ ಮಾಡೋದು, ಸ್ವಲ್ಪ ಲೈಫ್ ಒಳಗೆ ಸ್ವಲ್ಪ ಏನಾರ ಈ ಥರ ಹೆಂಡ್ತಿನ ಹಾಕೇಸಿ ಕೆಲ್ಸಕ್ಕೆ ಹೋಗುಮು, ದುಡ್ಯಾಕ ಹೋಗುಮು ಅನ್ನಕತ್ತಾಳ ಅಂದ್ಮೇಲೆ ಮತ್ತೆ ನಾರ ಎದಕ್ಕೆ ಇದು ಮಾಡುಮು, ಆಯ್ತು ರಿಸ್ಕ್ ತೊಗೊಳಕ ಸ್ಟಾರ್ಟ್ ಮಾಡಿದ್ವಿ. ರಿಸ್ಕ್ ತೊಗೊಳಮು, ಹೋಗುಮು ಬೆಂಗಳೂರ್ಗೆ ನೋಡಿಬಿಡುಮು ಅಂತೇಳಿ ಅನ್ಕೊಂಡು ಒಂದು ಅಂದ್ರೆ ಒಮ್ಮಿಂದ ಒಮ್ಮೆಲೆ ಹೋಗೋದು ಬೇಡ, ಒಂದು ಸ್ವಲ್ಪ ದಿನ. ಪ್ರೇಮು ಅವ್ರದ್ದು ನೋಡ್ರಿಲ್ಲ, ಅವ್ರು ಭಾಳ ಅನುಭವಿಸ್ಬಿಟ್ರು. ಒಂದು ಬರೀ 2000 ರೂಪಾಯಿ ಇಟ್ಕೊಂಡ್ ಬಂದಿದ್ರು ಅವರು, ಮನೆ ಬಾಡಿಗೆ ಅದು ಇದು ಯಾರ್ಯಾರ ಮನ್ಯಾಗ ಇದ್ದು ಎಲ್ಲೆಲ್ಲಿ ಭಾಳ ಒದ್ದಾಡ್ಬಿಟ್ರು ಅವರು. ಆ ಥರ ನಾವು ಯಾರಿಗೂ ವಜ್ಜೆ ಆಗೋದು ಬೇಡ, ಒಂದು 30,000 ರೂಪಾಯಿ ದುಡ್ಕೊಳ್ಳೋಮು, ಒಂದು ಸ್ವಲ್ಪ ಮನಿ ಅಡ್ವಾನ್ಸ್ ಅದು ಇದು ಕೊಡಾಕ ಬೇಕಲ್ಲ, ಇಲ್ಲಿಂದ ದುಡ್ಕೊಂಡು 30,000 ರೂಪಾಯಿ ದುಡ್ಕೊಂಡು ಆಮೇಲೆ ಬೆಂಗ್ಳೂರಿಗೆ ಹೋಗುಮು, ಬೆಂಗ್ಳೂರಿಗೆ ಹೋಗಿ ಇಬ್ರು ಕೆಲಸ ಮಾಡಿ ಒಂದು ಸ್ವಲ್ಪ ರೊಕ್ಕ ಮಾಡ್ಕೊಳ್ಳೋಮು ಅಂತಿತ್ತು.
ಸೊ ಅದಕ್ಕೆ ಒಂದು 30,000 ರೂಪಾಯಿ ಮಾಡ್ಕೊಂಡ್ವಿ. ಒಂದು ವರ್ಷ ಆದಮೇಲೆ, ಒಂದು ವರ್ಷ ಅಲ್ಲೇ ಊರಾಗಿದ್ವಿ. ಪೆಟ್ರೋಲ್ ಪಂಪ್ ಒಳಗೆ ದುಡಿದು 30,000 ಮಾಡಿಕೊಂಡು ಒಂದು ಬೈಕ್ ಇತ್ತು, ಬೇರೆ ಕಡೆ ಒತ್ತಿ ಇಟ್ಟಿದ್ರು ಅದನ್ನು ಮನ್ಯಾಗ, ಅದನ್ನು ಬಿಡಿಸ್ಕೊಂಡು ಆ ಬೈಕ್ ತೊಗೊಂಡು ಒಂದು 20 ಕೆಜಿ ಜೋಳದ ಹಿಟ್ಟು ತೊಗೊಂಡ್ವಿ. ಈಕಿಂದೊಂದು ಲಗೇಜ, ನಂದೊಂದು ಲಗೇಜ್ ಅಷ್ಟೇ. ಬ್ಯಾಗ್ ಇದು ಬಟ್ಟಿದ್ದು ಅದ್ರಾಗ.
ಬಟ್ಟೆ ಅಷ್ಟೇ.
ಬಟ್ಟೆ ಅಷ್ಟೇ, ಬಟ್ಟೆ ಅಷ್ಟೇ ತೊಗೊಂಡು ಕೇಸಿ ಅಲ್ಲಿಂದ ಬಿಟ್ವಿ. ಸೀದಾ ನಶಿನಾಗ 4 ಗಂಟೆಗೆ ಬಿಟ್ವಿ, 1 ಗಂಟೆಗೆ ಬೆಂಗಳೂರಾಗಿದ್ವಿ. ಆಮೇಲೆ ಬೈಕ್ನಾಗ ಬಂದ್ವಿ ಅಲ್ಲಿಂದ, ಬೈಕ್ ಬೇಕು ಅಂತೇಳಿ.
ಬೈಕ್ ತಗೋ ಬೈಕ್ನಾಗ ಬಂದಿವಿ ಅಲ್ಲಿ.
ಆಮೇಲೆ ಬಂದು ಒಂದು ವಾರ, ಒಂದು ವಾರ ಅಲ್ಲ, ಒಂದು 2ರಿಂದ 3 ವಾರ ನಮ್ಮ ತಮ್ಮನ ಮನ್ಯಾಗ ಇದ್ವಿ. ಅಲ್ಲಿ ಅದೇ ಒಂದೇ ರೂಮ್ನಾಗ ನಾಲ್ಕು ಮಂದಿ. ಮನೆ ಹುಡ್ಕ್ಯಾಡ್ಬೇಕಲ್ಲ, ಮನೆ ಜಲ್ದಿ ಸಿಗ್ತಿದ್ದಿಲ್ಲ. 1 BHK 2 BHK ಎಲ್ಲ ಸಿಕ್ಬಿಡ್ತಿತ್ತು ನಮ್ಗೆ. 1 RK one single room ಸಿಗ್ಬೇಕಾಗಿತ್ತು. ಕಿಚನ್ ಹಾಲ್ ಇರ್ದಿದ್ರೆ ಸಾಕು ಅನ್ಸ್ಬಿಟ್ಟಿತ್ತು. ಸೊ ಅದಕ್ಕೆ ಕಿಚನ್ ಹಾಲ್ ಹುಡ್ಕ್ಯಾಡಬೇಕು, ಸಣ್ಣ ರೂಮ್ ಹುಡ್ಕ್ಯಾಡ್ಬೇಕಂದ್ರೆ ಜಲ್ದಿ ಸಿಗಾಕತ್ತಿದ್ದಿಲ್ಲ ಅವು, ಭಾಳ ರೇರ ಸಿಗ್ತಿದ್ದಿಲ್ಲ. ಅದಕ್ಕೆ ಅಲ್ಲೇ ಇದ್ದು ಸ್ವಲ್ಪ ಹುಡ್ಕ್ಯಾಡಿದ್ವಿ. ಒಂದು 2-3 ವಾರ ಆದ್ಮೇಲೆ ಸಿಕ್ತು. ಸಿಕ್ಕಾದ್ಮೇಲೆ ಅದಕ್ಕೆ ಅವರು 30,000 ರೂಪಾಯಿ ಅಡ್ವಾನ್ಸ 30,000 ರೂಪಾಯಿ ಕೇಳ್ಬಿಟ್ರು. ನಾವು ತಂದಿದ್ದ 30,000 ರೂಪಾಯಿ ಅಡ್ವಾನ್ಸ್ 30,000 ರೂಪಾಯಿ ಕೊಡ್ಬೇಕು, ತಿಂಗಳ 4,000 ರೂಪಾಯಿ ಬಾಡಿಗೆ ಕೊಡ್ಬೇಕು ಅಂದ್ರೆ. ಓಕೆ, ಬಾಡಿಗೆದೇನು ಪ್ರಾಬ್ಲಮ್ ಇಲ್ಲ, ಬಾಡಿಗೆ ಮತ್ತೆ ಹೆಚ್ಚು ಕಮ್ಮಿ ಮಾಡಕ್ಕೆ ಹೋದ್ರೆ ಮತ್ತೆ ಏನಾರ ಮನೆ ಸಿಗೋದ ಕಷ್ಟ ಆಗೈತಿ, ಮತ್ತೆ ಯಾಕೆ ಹೆಚ್ಚು ಕಮ್ಮಿ ಮಾಡೋಮು, ಬಾಡಿಗೆ ಏನು ಕೊಡ್ತೀವಿ ರೀ, ಸ್ವಲ್ಪ ಅಡ್ವಾನ್ಸ್ ಕಮ್ಮಿ ಮಾಡ್ಕೋರಿ ಅಂತಂದ್ವಿ. ಆಯ್ತು, ಹಂಗೆ ಹಿಂಗೆ ಗುದ್ದಾಡಿ 20,000 ಅಡ್ವಾನ್ಸ್ ತಂದ್ವಿ. 20,000 ಅಡ್ವಾನ್ಸ್ ಕೊಟ್ಟು ಒಂದು 10,000 ರೂಪಾಯಿ ಉಳ್ದಿದ್ದು, ಅದ್ರೊಳಗೆ 2,000 ರೂಪಾಯಿದು ಬಾಂಡೆ ಸಾಮಾನು ತೊಗೊಂಡ್ವಿ. ಸ್ವಲ್ಪ ನಮ್ಗೆ ಬೇಕಾಗಿದ್ದು ಡೈಲಿ ಯೂಸಿಗೆ ಏನೇನು ಬಟ್ ಬಾಂಡೆ ಸಾಮಾನು ಹೋಗ್ಬೇಕು ಅಲ್ಲ, ಬಾಂಡೆ ಸಾಮಾನು ತೊಗೊಂಡು ಒಂದು ಚಾಪಿ ತೊಗೊಂಡ್ವಿ, 2 ದಿಂಬು ತೊಗೊಂಡ್ವಿ, ಒಂದೇ ಬೆಡ್ಶೀಟ್ ತೊಗೊಂಡ್ವಿ. ತೊಗೊಂಡು ಆ ಮನೆಗೆ ಪಲಾಯನ ಮಾಡಿದ್ವಿ. ಆ ಮನೆ ಕಾಲಿಟ್ಟು ನಾವು ಮರುದಿನ ಸುಂತಾಗ ಅವರು ಪ್ರೇಮೋರ್ ಕಂಪ್ನ್ಯಾಗ ಕೆಲಸ ನೋಡಿದ ಅಲ್ಲಿ ಬ್ಯಾಕ್ ಸೆಕ್ಷನ್ ಒಳಗೆ. ಸೊ ಭಾಳ ಡೌನ್ ಫಸ್ಟಿಂದ ಭಾಳ ಲೋ ಇದ್ರೊಳಗೆ ಬಂತದ ಕೆಲಸ. ಆಕೆ ಓದಿದ್ದಕ್ಕೆ ಅದಕ್ಕೇನು ಇದು ಆಗಲಿಲ್ಲ, ಅದನ್ನೇನು ತಲೆಗೆ ಆಕೆ ಅಂದಿದ್ದು, ನಾನು ಸ್ವಲ್ಪ ಸಾಲಿ ಕಲ್ತೀನಿ, ಸ್ವಲ್ಪ ಒಂದು ಚಲೋ ಕೆಲಸ ಬೇಕಿಲ್ಲ ಅಂತಂದು. ಅದನ್ನೆಲ್ಲ ತಲೆಗೆ ಇಟ್ಕೊಳಕ್ ಹೋಗ್ಬೇಡ, ಬೆಂಗಳೂರು ದುಡ್ಯಾಕ ಬಂದು ಯಾವುದೇ ಕೆಲಸ ಆಗಲಿ ಏನಾಯ್ತು ಸುಮ್ಮ ಮಾಡು ಮತ್ತ, ಆಮೇಲೆ ಮುಂದೆ ನಿಂದು ಏನೇನೈತಿ ಅವು ಮುಂದೆ ಸಿಗ್ತಾವು. ನಾವು ಹೆಂಗಂದ್ರೆ ಈಗ ಕರೆಕ್ಟ್ ಫುಲ್ ಸಾಲಿ ಕಲ್ತಿಲ್ಲ ಅಂದ್ರೆ ಬಂದ್ಗಳು ಕೂಲಿ ಕೆಲ್ಸಕ್ಕರ ಅದಕ್ಕರ ಇದಕ್ಕರ ಹೋಗ್ಬೋದು. ಸಾಲಿ ಭಾಳ ಕಲ್ತೀವಂದ್ರೆ ಒಂದು ದೊಡ್ಡ ಭಾರಿ ಬಿಡಪ್ಪ, ಕಂಪ್ಯೂಟರ್ ಮುಂದೆ ಕೂತು ಒಂದು ಸಾಫ್ಟ್ವೇರ್ ಕಂಪ್ನಿ ಒಳಗೆ ಈ ಥರ ಕೆಲಸ ಸಿಗುತ್ತೆ ಅನ್ಬೋದು. ಅರ್ಧಂಬರ್ಧ ಕಲ್ತ್ಬಿಟ್ಟಿವಿ ನಾವು ಸಾಲಿ. ಸೆಕೆಂಡ್ PUC ಮುಗಿಸಿ ಅರ್ಧಂಬರ್ಧ ಡಿಗ್ರಿ ಮಾಡಿಬಿಟ್ಟಿವಿ, ಎದಕ್ಕೂ ವ್ಯಾಲ್ಯೂ ಇಲ್ಲ ಏನಿಲ್ಲ. ಅದೊಂದು ತಲೆಯಾಗಿತ್ತು ನನಗೆ, ಏನು ಒಂದು ಸಿಕ್ಕಿದ ಕೆಲಸ ಕೂಲಿ ಕೆಲಸ ಆದ್ರೂ ಪರವಾಗಿಲ್ಲ, ಕೆಲಸದಾಗ ಹಿಂದೆ ಮುಂದೆ ಯಾರು ಭೇದ ಭಾವ ಏನು ಮಾಡಕ್ ಹೋಗ್ಬೇಡ್ರಿ, ಅಂಥದ್ದು ಮಾಡ್ತಾರೆ ಇಂಥದ್ದು ಮಾಡ್ತಾರೆ ಅಂತೇಳಿ. ಏನೋ ಮಾಡ್ರಿ, ನಿಯತ್ತಿಂದ ಮಾಡಿದ್ರೆ ಸಾಕು. ಅದೇನು ಕೆಲ್ಸಕ್ಕೆ ಸೇರ್ಕೊಂಡ್ವಿ. ಆಕಿ ಸೇರ್ಕೊಳ್ಳೋಣ ನನಗೆ ಕೆಲಸ ಹುಡುಕಾಡಿದ್ವಿ, ನನಗೆ ಒಂದು 10,000 ನನಗೂ ಸಿಕ್ತು. ಆದ್ರೆ ನನಗದು ಇಷ್ಟ ಇರಲಿಲ್ಲ. ಊರಾಗ 10,000 ರೂಪಾಯಿ ದುಡಿತಿದ್ದೆ, ಇಲ್ಲಿ ಬಂದು 10,000 ದುಡಿದ ಒಳಗೆ ಏನೈತಿ, ನಾ ಸ್ವಲ್ಪ ರಿಸ್ಕ್ ತೊಗೊಂಡ್ರು ಪರವಾಗಿಲ್ಲ, ಸ್ವಲ್ಪ ನಾ ಜಾಸ್ತಿ ನನಗೆ ಜಾಸ್ತಿ ದುಡಿಬೇಕು, ಜಲ್ದಿ ಸೆಟ್ ಆಗ್ಬೇಕು, ಇಲ್ಲಿ ಭಾಳ ಖರ್ಚು ಗಿರ್ಚು ಎಲ್ಲ ಜಾಸ್ತಿ ಆಗ್ಬಿಡ್ತೈತೆ ಅಂತೇಳಿ ನಾನು ಸ್ವಿಗ್ಗಿ, ಝೊಮ್ಯಾಟೊ ಫುಡ್ ಡೆಲಿವರಿ ಎಲ್ಲ ಕೊಡಕ್ಕೆ ಹೋದೆ ನಾನು. ಆಮೇಲೆ ಒಂದು 2-3 ವಾರ ಹೋದೆ, ಭಾಳ ಸೆಟ್ ಆಗಲಿಲ್ಲ ಇಲ್ಲಿದು ಟ್ರಾಫಿಕ್. ಈಗ ಇಲ್ಲಿ ಭಾಳ ಗಾಡಿಗೆ ಅದ್ವಾ ತದ್ವಾ ಗಾಡಿ ಹೊಡಿತಿದ್ರು, ತಲೆ ಕೆಟ್ಬಿಟ್ಟಿತ್ತು ನನಗೆ. ಇದ್ರಾಗ ಹೆಂಗಪ್ಪ ಡೆಲಿವರಿ ಮಾಡೋದು ನಾನು ಅಂಜಿಬಿಟ್ಟಿದ್ದೆ ಒಂದು ಸ್ವಲ್ಪ ದಿನ. ಆಮೇಲೆ ನಮ್ಮ ತಮ್ಮ ಧೈರ್ಯ ಹೇಳಿದ, ಏ ಅದಕ್ಕೆಲ್ಲ ಅಂಜಂಗಿಲ್ಲ, ಒಂದು ಸ್ವಲ್ಪ ದಿನ ಹೊಡಿ ಗಾಡಿ ಇದ್ರಾಗ ಟ್ರಾಫಿಕ್ ಒಳಗೆ ನಿನ್ಗೆ ರೂಢ ಆಗ್ಬಿಡುತ್ತೆ ಅಂತಂದ್ರೆ. ಆಮೇಲೆ ಒಂದು ತಿಂಗಳೇನೋ ವರ್ಕೌಟ್ ಆಗಲಿಲ್ಲ ಅದ್ರೊಳಗೆ ನನಗೆ ಒಂದು 10,000 ಬಂತು ನನಗೆ ಅದ್ರಾಗ. ಈಗೀಗ ಒಂದು 10,000 ಒಂದು ತಿಂಗ್ಳದ್ದು ಬಂತು. ಒಂದು ತಿಂಗಳದ ಪೇಮೆಂಟ್ ಒಬ್ರದ್ದು ಉಳಿಸ್ಬೇಕು, ಒಬ್ರದ್ದು ಖರ್ಚು ಮನೆ ಖರ್ಚಿಗೆ ಮಾಡ್ಬೇಕು ಅನ್ಕೊಂಡಿದ್ವಿ. ಅದು ಇಬ್ರದ್ದು ಖಾಲಿ ಆಗ್ಬಿಡ್ತಿತ್ತು. ಸೊ ಅದಕ್ಕೆ ಗೊತ್ತಾತು ನನಗೆ, ನೀವು ಬೆಂಗಳೂರಾಗ ಜೀವನ ಮಾಡ್ಬೇಕಂದ್ರೆ ಭಾಳ ದುಡಿಬೇಕಾಗತ್ತೆ, ಭಾಳ ರಿಸ್ಕ್ ತಗೋಬೇಕಾಗತ್ತೆ ಅಂತ ಅನ್ಕೊಂಡು. ಯಾಕಂದ್ರೆ ಒಂದು ಈಗ ಬಂದ್ವಿ, ಎಲ್ಲ ಸಾಮಾನು ಗಿಮಾನ್ ಎಲ್ಲ ತಗೋಬೇಕು ಅಂದ್ರೆ ಒಂದ್ ಸ್ವಲ್ಪ ಲೇಟ್ ಆಗುತ್ತ.
ಅದ್ರಾಗ ನಾವು ಬ್ಯಾಸ್ಗ್ಯಾಗ ಬೆಂಗ್ಳೂರ್ಗ್ ಬಂದ್ಬಿಟ್ಟಿದ್ವಿ. ನಾನು ಬ್ಯಾಗ್ ಸೆಕ್ಷನ್ದಾಗ ಹೋದಾಗ ಎಷ್ಟು ಹೀಟ್ ಇರ್ತಿತ್ತು, ಕಂಡಪಟ್ಟಿ ಹೀಟ್ ಇರ್ತಿತ್ತು.
ಅದ್ರಾಗ ಬ್ಯಾಸಿಗೆ ಬಂದ್ಬಿಟ್ಟಿದ್ವಿ.
ಒಂದ್ 3 ತಿಂಗಳು ಮಾಡಿದೆ ಅಲ್ಲೇ. 3 ತಿಂಗಳು ಮಾಡಿಂದ ಮತ್ತ ಅದ ಕಂಪ್ನ್ಯಾಗ ಇನ್ನೊಂದ್ ಕಡೆ ಕೀಬೋರ್ಡ್, ಮೌಸ, ಕಂಪ್ಯೂಟರ್ ಅವೆಲ್ಲ ರೆಡಿ ಹಾಕಿದ್ದು. ಮತ್ತ ಅಲ್ಲಿ ಹೋದೆ. ಅಲ್ಲಿ ಒಂದ್ ಸ್ವಲ್ಪ ಆಟದಾಗ ಇತ್ತು, ನಾ ಮಾಡಂಗಿತ್ತು ಒಂದಿಟ್ಟು.
ಆತ್ ಅಲ್ಲಿ ಸ್ವಲ್ಪ ಆ ಥರ ಸ್ವಲ್ಪ ಚಲೋ ಮಾಡಂಗಿತ್ತು. ಅದಾದ್ಮೇಲೆ ನಂದು ಫುಲ್ ಬಿಸಿಲು, ಅದ್ರಾಗ ಬಿಸಿಲಾಗ ಮಾಡ್ತಿದ್ದೆ. ಮುಂಜಾನೆ 9ಕ್ಕೆ ಈಕಿನ ಜೋಡಿ ಕೆಲ್ಸಕ್ಕೆ ಈ ಕಡೆ ಈ ಕಡೆ ಬಿಟ್ಟು ನಾ ಈ ಕಡೆ ಹೋದೆ ಅಂದ್ರೆ ಒಮ್ಮೆ ಬಿಸಿಲಾಗೆಲ್ಲ ಮಾಡಿ ಸಂಜೆ 4ಕ್ಕೆ ಬರ್ತಿದ್ದೆ. 4ಕ್ಕೆ ಬಂದು ಈಕಿಗೆ ಕೆಲ್ಸಕ್ಕೆ 6ಕ್ಕೆ ಕರ್ಕೊಂಬಂದು ಮತ್ತೆ 7 ಗಂಟೆಗೆ ಊಟ ಎಲ್ಲ ಮಾಡ್ಕೊಂಡು ಮತ್ತೆ ಓಡ್ತಿದ್ದೆ. ರಾತ್ರಿ 1-2ರ ತನಕ ಹೊಡೆದ್ಬಿಟ್ಟೆ ನಾನು. ಒಂದು 3 ತಿಂಗಳು ಕಂಟಿನ್ಯೂ. ಸ್ವಲ್ಪ ರೊಕ್ಕ ಜಾಸ್ತಿ ಬೇಕು, ಎಲ್ಲ ನಾವು ಸಾಮಾನು ತೊಗೋಬೇಕು, ಗ್ಯಾಸ್ ತೊಗೋಬೇಕು, ಅದು ಇದು. ಒಂದೇ ಗ್ಯಾಸ್ ಇದ್ದಿದ್ದು, 5 ಕೆಜಿ ಗ್ಯಾಸ್ ಇಷ್ಟ ಸಣ್ಣದು, ಅದನ್ನ ಅದ್ರಾಗ ಮಾಡ್ತಿದ್ವಿ ನಾವು. ಸೊ ಅದ್ರಾಗ ಮಾಡಿದ್ವಿ, ಅದ್ರಾಗ ಕೆಲಸ ಮಾಡಿದ್ವಿ. ರಾತ್ರಿ 1-2ಕ್ಕೆ ಎಲ್ಲ ಬರೋದಕ್ಕೆ ಈಕಿಗೆ ಹೇಳ್ತಿದ್ದೆ, ನಾ ಬರ್ತೀನಿ, ನೀನು ಜಾಸ್ತಿ ಕಾಯಕ್ಕೆ ಹೋಗಬೇಡ, ಬಾಗ್ಲಕ್ಕೆ ಸುಮ್ಮ ಒಂದು ಬಟ್ಟಿ ಇಟ್ಕೇಸಿ ಹಿಂಗೆ ಒತ್ತಿ ಬಿಡು, ಟೈಟಾಗಿ ಕುಂದ್ರತ್ತೆ, ಗಾಳಿಗೆ ಬರಂಗಿಲ್ಲ, ನಾ ಬಂದು ತೆಗೆದು.
11ಕ್ಕ ಬರ್ತೀನಿ ಅಂತ ಹೇಳ್ತಿದ್ದ ನನಗ. ನಾ ಮಕ್ಕೋತಿದ್ದೆ, 11ಕ್ ಬರ್ತಿದ್ದೆ ಇಲ್ಲ, ಒಂದಕ್ಕ ಎರಡಕ್ಕ ಒಂದೊಂದ್ಸಲ ಮೂರಕ್ಕ ಹಿಂಗ್ ಬರ್ತಿದ್ದ. ಕೆಟ್ಟ ಅಂಜಿಕ್ ಬರ್ತಿತ್ತು ನನಗ.
ಅದು ನಂದು ಹೆಂಗೆ ಒಟ್ಟು ಅದು ಈಗ ಅರ್ನಿಂಗ್ ಹಂಗೆ ಆರ್ಡ್ರ್ ಆರ್ಡ್ರ್ ಹೆಂಗೆ ಹೆಂಗೆ ಬೀಳ್ತಿದ್ದು, ನಾ ಹಂಗೆ ಆಯ್ತು ಬಿಡು, ಮತ್ತೆ ಸಿಗಾಕ್ಬಿಡ್ತೈತೆ, ಹಂಗೆ ಮಾಡು ಮಾಡು ಅಂತೇಳಿ ಕಮಿಟ್ಮೆಂಟ್ ಭಾಳ ಇದ್ಬಿಡ್ತಿತ್ತು. ತಲೆ ಕೆಟ್ಟ ಬಿಟ್ಟಿತ್ತು ನಂದು. ತಂದಿದ್ದು 30,000 ರೂಪಾಯಿನ ಸಾತಿಲ್ಲಲ್ಲ, ಇನ್ನೇನು ಸಾಲತಿಲ್ಲ, ಎಷ್ಟು ದುಡಿದ್ರ ಅನ್ನೋ ಲೆಕ್ಕಕ್ಕೆ ನಾನು ಸುಮ್ಮ ಹಂಗೆ ಮಾಡೋದ ಮಾಡೋದ ಮಾಡಕ್ಕೆ ಹೋಗ್ಬಿಟ್ಟೆ. ಆಮೇಲೆ ರಾತ್ರಿ 1-2ಕ್ಕೆ ಬರೋದಕ್ಕೆ ಮನಿ ಓನರ್ ಏನು ಅನ್ಕೊಂಡ್ರೆ ಏನಿಲ್ಲ, ಅಲ್ಲಿ ಗೇಟ್ ರಾತ್ರಿ 1-2ಕ್ಕೆಲ್ಲ ಸಪ್ಳಾಗನ ಮತ್ತೆ ಯಾರಿಗಾದ್ರೂ ಇದಾಗೋದು ಅವ್ರಿಗೆ ಸರಿ ಅನ್ಸ್ಲಿಲ್ಲ ಅದು. ಸೊ ಅದಕ್ಕೇನು ಗೊತ್ತಿಲ್ಲ. ಬಟ್ ಆಮೇಲೆ ಏನಂದ್ರು, ನಾವು ಈಗ ನೀವು ಇರು ಮ್ಯಾಲಿ ರೂಮ್ ನಾವು ಡೆಮೊಲಿಷ್ ಮಾಡ್ತೇವಪ್ಪ, ಬೇರೆ ಮನಿ ಕಟ್ಬೇಕಂತ ಮಾಡಿವ್ರ ಮ್ಯಾಲಿ. ಸೊ ನೀವು ಮನಿ ಬಿಡ್ಬೇಕು, ಇದೇ ತಿಂಗಳ ಬಿಟ್ಬಿಡ್ಬೇಕು ನಿಮ್ಮ ಮನಿ ಅಂತಂದು. ಸೊ ಅದಕ್ಕೆ ಇನ್ನೊಂದು ಅಲ್ಲೇ ಹಿಂದೊಂದು ಮನೆ ಇತ್ತು, ಅದು ಅದಕ್ಕಿಂತ ಸಣ್ಣದಿತ್ತು. ಗಾರ್ಡನ್ ಬಲ್ಲಿ ಕೆರೆ ಇತ್ತು, ಕೆರೆ ಸುತ್ತ ಗಾರ್ಡನ್ ಇತ್ತು, ಗಾರ್ಡನ್ ಕಚ್ಚಿತ್ತು. ಅದು ಸಣ್ಣದಿತ್ತು ಮನಿ. ಸೊ ಹೆಂಗಾರ ಒಟ್ಟು ನಾವು ಹೆಂಗಿದ್ರು ಪರವಾಗಿಲ್ಲ, ಒಟ್ಟು ನಾನು ಇರಾಕೊಂದು ಒಟ್ಟು ಒಂದು ರೂಮ್ ಇದ್ರೆ ಸಾಕ, ಆ ಥರ ಅನ್ಸ್ಬಿಟ್ಟಿತ್ತು. ಮತ್ತು ಆಮೇಲೆ ಎರಡನೇ ಮನೆ ಅಲ್ಲಿ ಹಿಡಿದ್ವಿ. ಅದಕ್ಕೆ 3,500 ರೂಪಾಯಿ ಬಾಡಿಗೆ ಅಂದ್ರೆ, ಇದಕ್ಕೆ 500 ರೂಪಾಯಿ ಕಮ್ಮಿ ಇತ್ತು. ಅಲ್ಲಿ ಕಿಟಕಿ ತೆಗೆದು ಬಿಟ್ರಂತರೂ ಗಾರ್ಡನ್ ಅನ್ನು ಸೊಳ್ಳೆಲ್ಲ ಒಳಗೆ ಮನ್ಯಾಗ ಬಂದು ಸೀಲಿಂಗಿಗೆಲ್ಲ ಕೂತು ಬಿಡ್ತಿದ್ವು.
ಹಿಂಗ್ ಕುಂತು ಅಂದ್ರ ಗಾಡಿನ ಕಾಣ್ತಿದ್ದಿಲ್ಲ, ಬರೀ ಸೊಳ್ಳೆನ ಕಾಣ್ತಿದ್ವು.
ಅಂದ್ರೆ ಸೊಳ್ಳೆನ ಕಾಣ್ತಿದ್ವು.
ಪಾಸ್ಟ್ ಕಾರ್ಡ್ ಹಚ್ಚಿದ್ರ ಹಂಗ ದಬ ದಬ ಮಳಿ ಬಿದ್ದಂಗ ಬೀಳ್ತಿದ್ವು ನೋಡ, ಅಷ್ಟ್ ಸೊಳ್ಳೆ ಇರ್ತಿದ್ವು ಅಲ್ಲಿ.
ಅಷ್ಟು ಇದು ಆಗ್ಬಿಡ್ತಿತ್ತು. ಆದ್ರೆ ಅದಕ್ಕೆ ಅಡ್ಜಸ್ಟ್ ಆಗಿದ್ದೀವಿ ನಾವೇನ, ಅದಕ್ಕೇನ ಇದು ಆಗಿದ್ದಿಲ್ಲ.
ಹ್ಮ್.
ಅಡ್ಜಸ್ಟ್ ಆಗಿ ಸುಮ್ಮನೆ ನಡೆಯಾಕತ್ತಿತ್ತು. ಆಮೇಲೆ ಸ್ವಲ್ಪ ಮಳೆಗಾಲ ಬಂತಲ್ಲ, ಅದಕ್ಕೆ ಸಿಂಕ್ ಇದ್ದಿದ್ದಿಲ್ಲ ಒಳಗೆ ಬಾಂಡೆ ತಿಕ್ಕಾಕ, ಹೊರಗೆ ತಿಕ್ಕಂತ ಹೊರಗೆ ತಿಕ್ಕಬೇಕಾಗಿತ್ತು. ಮಳೆಗೆ ಬಂದು ಹೊರಗೆ ತಿಕ್ಕಿದ್ರ ಮಳೆ ಜಾಸ್ತಿ, ನೀರು ಜಾಸ್ತಿ ಆಗಿ ಕೆಳಗಿಂದ ಪೈಪ್ ಬ್ಲಾಕ್ ಆಗ್ಬಿಡ್ತದು. ಬ್ಲಾಕ್ ಆಗಾನ ಅವ್ರೇನಂದ್ರು, ಸೊ ನೀವು ಈಗ ಹೊರಗೆ ಬಾಂಡೆ ಗಿಂಡೆ ತಿಕ್ಕಾಕ ಹೋಗ್ಬೇಡ್ರಿ, ಮನೆ ಒಳಗೆ ತಿಕ್ಕೋರಿ, ಬಚ್ಚಲ್ದಾಗ ತಿಕ್ಕ್ರಿ ಬಾಂಡೆ ಅಂತಂದ್ರು. ಈಕಿಗೆ ಬಚ್ಚಲ್ದಾಗ ತಿಕ್ಕೋದ ಫುಲ್ ತಲೆಗೆ ಬಂದ್ಬಿಡ್ತು.
ಹ್ಮ್.
ಬಚ್ಚಲ್ದಾಗ ಅಲ್ಲೇ
ಅಲ್ಲೇ ಜಳಕ ಮಾಡಿ, ಅಲ್ಲೇ ಬಟ್ಟೆ ಒಗದು, ಅಲ್ಲೇ ಬಾಂಡೆ, ಒಂಥರ ಅನಸ್ತೈತಿ ನೋಡ್ ಅಲ್ಲಿ.
ಯಾಕಂದ್ರೆ ಆ ಥರ ನಮ್ಮೂರ ಕಡೆ ನೋಡ್ರಿಲ್ಲ, ಎಲ್ಲ ಒಂದೊಂದು ಕಡೆ ಒಂದು ಒಂದು ಮಾಡೋದ ಜಳಕ ಮಾಡ್ದಲ್ಲಿ ಮುಸ್ರಿ ಗಿಸ್ರಿನ ಯಾರು ತಿಕ್ಕಾಕ ಹೋಗಲ್ಲ. ಅದಕ್ಕೆ ಸರಿ ಅನ್ಸಿಲ್ಲ. ಅದು ಊಟನೂ ಹೋಗ್ಲಿಲ್ಲ ನಮಗೆ ಒಂದಿಷ್ಟು ದಿನ ಅಲ್ಲಿ ಮುಸ್ರಿ ತಿಕ್ಕಿದ್ದಕ್ಕೆ ಸರಿ ಅನ್ಸಿಲ್ಲ.
ಹ್ಮ್.
ಭಾಳ ಹಠ ಹಿಡಿದ್ಲು. ಒಂದು ದಿನ ಎರಡು ದಿನ ಅಲ್ಲ, 2-3 ವಾರ ಕಂಟಿನ್ಯೂ ನಾನು ಬೇರೆ ಮನೆ ನೋಡುಮು ನೋಡುಮು, ಕಿಚನ್ ಇರೋ ಮನೆ ನೋಡುಮು ಅಂತೇಳಿ ಭಾಳ ಹಠ ಹಿಡಿದ್ಲು. ಅದಾದ್ಮೇಲೆ ನಮ್ಮ ಮಮ್ಮಿಗೂ ಫೋನ್ ಹಚ್ಚಿ ಹೇಳಿದ್ಲು. ಫೋನ್ ಹಚ್ಚಿ ಈ ಥರ ರೀ ಮನೆ ಬೇರೆ ಹಿಡಿಯಾಕಂತ ಹೇಳ್ರಿ, ಬರೀ ಜಿಪ್ತನ ಮಾಡ್ತಾನಿವ ಅಂತೇಳಿ, ಸ್ವಲ್ಪ ಜಾಸ್ತಿ ಜಿಪ್ತನ ಮಾಡ್ತಾನು, ಅಷ್ಟು ರೊಕ್ಕ ಜಾಸ್ತಿ ಹಾರ್ಸಕ್ಕೆ ಹೋಗಲ್ಲ ಅದಕ್ಕಂತೇಳಿ ನಮ್ಮವ್ವ ಬೈದ್ಲು, ಬೇರೆ ಮನೆ ಇಡ್ರಿ, ಸ್ವಲ್ಪ ನೆಮ್ಮದಿಯಾಗಿರ್ರಿ ಚಂದಾಗ ಹೋಗಿರ ಅಂದ್ಮೇಲೆ ಏನು ಅಂತ ಪರಿ ಅದಕ್ಕೆ ಇದು ಇರ್ತೀರಿ ಅಂತಂದ್ಗಳೇ, ಆಯ್ತು ಮಾ ಇರ್ತೀವಿ ಅಂತಂದ್ವಿ. ಆಮೇಲೆ ಹುಡ್ಕ್ಯಾಡಿದ್ವಿ, ಈ ಮನೆ ನೋಡಿದ್ವಿ, ಈ ಮನೆಗೆ ಬಂದ್ವಿ. ಮೂರನೇ ಮನೆ ಇದು ಮನೆಗೆ ಬಂದಿದ್ದು. ಈ ಮನೆಗೆ ಬಂದ್ಮೇಲೆ ನಮ್ಮ ತಲೆಯಾಗ ಬೆಂಗ್ಳೂರಿಗೆ ಬಂದಿದ್ದೇನಿತ್ತು, ನಾವು ದುಡಿಬೇಕಷ್ಟೇ, ಕೆಲಸ ಮಾಡ್ಬೇಕು, ಈಕಿಂದ ಸೇವಿಂಗ್ ಮಾಡ್ಬೇಕು, ನಂದು ಖರ್ಚು ಮಾಡ್ಬೇಕು, ಇದು ಒಂದು ಸ್ವಲ್ಪ ನಾವು ರೊಕ್ಕ ಮಾಡ್ಕೋಬೇಕು. ರೊಕ್ಕ ಮಾಡ್ಕೊಂಡು ಒಂದು ಸ್ವಲ್ಪ ಮುಂದೆ ನಮ್ಮ ಪ್ಲ್ಯಾನಿಂಗ್ ಏನೇನದೋ ಅವ್ನು ಮುಗಿಸ್ಕೊಳ್ಮು ಅನ್ನೋದು. ಬಟ್ ವಿಡಿಯೋ ಮಾಡ್ಬೇಕು, ರೀಲ್ಸ್ ಮಾಡ್ಬೇಕು, ಈ ಥರ ನಿಜವಾಗ್ಲೂ ಇರಲಿಲ್ಲ. ಕನಸು ಮನಸ್ಸು ನಾವು ಅನ್ಕೊಂಬಂದಿದ್ದಿಲ್ಲ ಬೆಂಗ್ಳೂರಿಗೆ ಬಂದಾಗ ಈ ಥರ ಮಾಡ್ತೀವಿ ಅಂತ. ಬಟ್ ನಮ್ಮ ತಮ್ಮಾರ್ದು ವಿಡಿಯೋಸ್ ಒಳಗೆ, ವ್ಲಾಗ್ಸ್ ಒಳಗೆ ಒಂದು ಸ್ವಲ್ಪ ಕಾಣಿಸೋದಕ್ಕೆ ನೀವೆಲ್ಲ ಕಮೆಂಟ್ ಮಾಡಿದ್ರಿ, ಅಣ್ಣ ನೀವು ವಿಡಿಯೋ ಮಾಡ್ರಣ್ಣ, ನೀವು ರೀಲ್ಸ್ ಮಾಡಿ, ನೀವು ಚಂದ ಮಾಡ್ತೀರಿ ಹಂಗೆ ಹಿಂಗೆ ಅಂದಿದ್ದಕ್ಕೆ. ಆಮೇಲೆ ಈಕಿನೂ ಆಟ ಮಾಡಬೇಕು, ಆಯ್ತು ನಾವು ಮಾಡು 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 ಅಂತೇಳಿ. ನಾನು ಏನು ಮಾಡ್ತೀವಿ ಬಿಡ ನೀನು, ಸುಮ್ಮನೆ ನಮ್ಮ ಕೆಲಸ ಮಾಡ್ಕೊಂತ ಹೋದ್ರೆ ಐತಿ, ನನ್ನ ಕೆಲಸ ನೀಗಂಗಿಲ್ಲ ಅಂತೇಳಿ. ಆಮೇಲೆ ಸ್ವಲ್ಪ ಒಂದಿಷ್ಟು ದಿನ ಊರಿಗೆ ಹೋಗಿದ್ವಿ. ಊರಿಗೆ ಹೋಗಿ ಬಂದ್ಮೇಲೆ ಈಕಿ ನಮ್ಮ ಅವ್ವ ಹೇಳಿದ್ಲು, ಹಿಂಗ್ರಿ ರಾತ್ರಿ 1ಕ್ಕೆ 2ಕ್ಕೆ ಕೆಲಸದಿಂದ ಬರ್ತಾನ್ರಿ, ನನ್ಗೆ ಅಂಜಿಕೆ ಬರ್ತೈತೆ ಒಬ್ಬಾಕಿಗ ಅಂತ ನಮ್ಮ ಅವ್ವನ ಮುಂದೆ ಪಿರಾದಿ ಹೇಳಿದ್ಲು. ನಮ್ಮ ಅವ್ವ ಬೈದ್ಲು, ಈ ಥರ ಎಲ್ಲ ಹೋಗಕ್ಕೆ ಹೋಗ್ಬೇಡ, ಯಾವ್ದಾರ ಒಂದು ಕಂಪ್ನ್ಯಾಗ ಕೆಲಸ ನೋಡ್ಕೋ, ಅಲ್ಲೇ ಮಾಡು ಅಂತ ಅಂದ್ಗಳೇ BL ಒಳಗೆ ಕೆಲಸ ನೋಡ್ಕೊಂಡೆ ನಾನು.
ಒಂದು 10,000 ರೂಪಾಯಿ ಕೊಟ್ಟು ಕಾಂಟ್ರಾಕ್ಟ್ ಬೇಸ್ ಮೇಲೆ ಅಲ್ಲೇ ಕೆಲ್ಸಕ್ಕೆ ಹೋದೆ, ಕೆಲ್ಸಕ್ಕೆ ಸೇರ್ಕೊಂಡೆ. ಆಮೇಲೆ ಪಾರ್ಟ್ ಟೈಮ್ ಒಳಗೆ ಈಗ ಸ್ವಿಗ್ಗಿ, ಝೊಮ್ಯಾಟೊ ಅದನ್ನು ಎಲ್ಲ ಮಾಡ್ತಿರ್ತೀನಿ. ಒಂದು ಎರಡು ಒಂದೊಂದು ಕೆಲಸ ಆದ್ರೆ ನಡೆಯಂಗಿಲ್ಲ ಅಂತೇಳಿ ಅಲ್ಲಿ ಮಾಡ್ತಿದ್ದೆ. ಆಮೇಲೆ ಕೆಲಸ ಮಾಡ್ಕೋತ ಒಂದು ಸ್ವಲ್ಪ ಇದು ಫುಡ್ ಡೆಲಿವರಿ ಮಾಡ್ಕೋತ ಮಾಡ್ಕೋತ ಮೊಬೈಲ್ ತೊಗೋಬೇಕು. ಯಾಕಂದ್ರೆ ಮೊದ್ಲು ಇದ್ದಿದ್ದು ಮೊಬೈಲ್ ಕ್ಲಾರಿಟಿ ಇದ್ದಿದ್ದಿಲ್ಲ. ಸೊ ಅದಕ್ಕೆ ಆ ಮೊಬೈಲ್ ತೊಗೊಂಡು ಅದ್ರಾಗ ಒಂದು ಮೊಬೈಲ್ ತೊಗೊಂಡು ವಿಡಿಯೋ ಮಾಡುವ ಅಂತ ಅನ್ಕೊಂಡು ಒಂದು 50,000 ರೂಪಾಯಿ ಜುಡ ಮಾಡಿದ್ವಿ. ಸೇವಿಂಗ್ ಗಿವಿಂಗ್ ಎಲ್ಲ ಅದಕ್ಕೆ ಹಾಕ್ಬಿಟ್ವಿ. ಒಳ್ಳೆ ಸೇವಿಂಗ್ ಮಾಡಿದ್ವಿ ಒಂದು 30-40 ಸಾವಿರ, ಮತ್ತೊಂದು 20,000 ಹಂಗೆ ಹಿಂಗೆ ಕಷ್ಟ ಬಿಟ್ಟು ಕೇಸಿ ಮತ್ತೊಂದು 50,000 ರೌಂಡ್ ಫಿಗರ್ ಮಾಡಿ ಮತ್ತೆ ಮೊಬೈಲ್ ತೊಗೊಳಮ್ ಅಂತೇಳಿ ಮತ್ತೆ ಅದಕ್ಕೆ ಮೊಬೈಲ್ ತೊಗೊಂಡ್ಬಿಟ್ವಿ. ಹೆಂಗೆ ಏನೋ ಗೊತ್ತಿಲ್ಲ, ಒಟ್ಟು ಮೊಬೈಲ್ ಅದು ಆಗ್ಬೇಕು ಅನ್ನೋದು ಇರ್ತೈತಿ ಅಂದ್ರೆ ಆಗತ್ತಂತಾರಲ್ಲ, ಆ ಥರ ಸುಮ್ಮನೆ ನಮ್ಮ ತಲೆಗೆ ಹೆಂಗೆ ಅನಿಸ್ತ ಏನು ಸುದ್ದಿ. 50,000 ರೂಪಾಯಿ ನಮಗದು ದೊಡ್ಡ ಅಮೌಂಟು. ಈಗಾದ್ರೂ ಅವಾಗಾದ್ರೂ ಒಟ್ಟು ದೊಡ್ಡ ಅಮೌಂಟ್ ಅದು 50,000 ರೂಪಾಯಿ. ಒಟ್ಟು ಮೊಬೈಲ್ ತೊಗೊಂಡ್ಬಿಟ್ವಿ. ಮೊಬೈಲ್ ತೊಗೊಂಡು ನಮ್ಮ ಮನ್ಯಾಗಂದ್ರೂ ಏನೋ ಇಲ್ಲ, ನಮ್ಮ ಅವ್ವ ಅಪ್ಪ ಚಲೋ ಆತು ತಗೋರಿ ಮಾಡ್ರಿ ಅಂತೇಳಿ ಭಾಳ ಪ್ರೋತ್ಸಾಹ ಮಾಡಿದ್ರು. 1 ರೂಪಾಯಿನೂ ಅವ್ರು ನನಗೆ ದುಡಿದ್ರೆ ಮನೆಗೆ ಕೊಡ್ರಿ, ನಮ್ಗೆ ಇದು ಮಾಡ್ರಿ ಅಂತಿಲ್ಲ. ಅವರು ನಿಮ್ಮ ಜೀವನ ನೋಡ್ಕೋರಿ, ಕಟ್ಕೋರಿ, ಚಂದಾಗಿರ್ರಿ ಅನ್ನೋದೊಂದು ಅಂತಿರ್ತಾರೆ. 1 ರೂಪಾಯಿ ನಾನು ಕೊಡ್ಬೇಕು ಕೊಡ್ರಿ, ನೀವು ತಿಂಗಳ ತಿಂಗಳ ದುಡೀರಿ, ನನಗೆ ಕೊಡ್ರಿ ಅಂತ ಒಂದು ಇನ್ನೂವರೆಗೂ ಅಂದಿಲ್ಲ ನಮ್ಮಪ್ಪ. ಸೊ ಅದೊಂದು ನಮ್ಮ ಪ್ಲಸ್ ಪಾಯಿಂಟ್ ಆಗಿದ್ದು. ಒಂದು ಸ್ವಲ್ಪ ಜಲ್ದಿ ನಾವು ಇಲ್ಲಿ ಠಿಕಾಣಿ ಊರಾಕ ಸ್ವಲ್ಪ ಇಲ್ಲಿ ಸೆಟ್ ಆಗಾಕ. ಆಮೇಲೆ ಸೆಟ್ ಆದ್ಮೇಲೆ ಈಗ ವಿಡಿಯೋಸ್ ಎಲ್ಲ ಮಾಡ್ಕೋತ ನಿಮ್ಮ ಪ್ರೋತ್ಸಾಹದಿಂದ ಈಗ ಇಲ್ಲಿ ತನಕ ಬಂದೀವಿ ಈಗ.
ಎಲ್ಲರೂ ಸಪೋರ್ಟ್ ಮಾಡಿದ್ರು.
ಎಲ್ಲರೂ ಸಪೋರ್ಟ್ ಭಾಳ ಮಾಡಿರಿ.
ನಮ್ಮ ಅತ್ತೆನೂ ಸಪೋರ್ಟ್ ಮಾಡಿದ್ರು. ಎಷ್ಟು ಸಪೋರ್ಟ್ ಮಾಡಿದ್ರು, ನಾವು ವಿಡಿಯೋ ಮಾಡ್ಲಿಕ್ಕೂ ಮಾಡಿ ಮಾಡಿ ಮಾಡ ಅಂತ ಅಂತಿದ್ರು. ಸಪೋರ್ಟ್.
ನಮ್ಮ ವಿಡಿಯೋ ಒಂದಿನ ಬಿಡಲಿಲ್ಲ ಅಂದ್ರೆ ಯಾಕೆ ವಿಡಿಯೋ ಬಿಟ್ಟಿಲ್ಲ ನೀವು, ವಿಡಿಯೋ ಬಿಡ್ರಿ ಅಂತೇಳಿ ಬೈತಿದ್ಲು. ಅದಕ್ಕೆ ನಾವು ಒಂದಿಷ್ಟು ಕಮೆಂಟ್ಸ್ ಎಲ್ಲ ಬರೋದಕ್ಕೆ ಬ್ಯಾಡ್ ಬಿಡು ವಿಡಿಯೋನ ಬ್ಯಾಡ್ ಬಿಡು ಅಂತೇಳಿ ಅನ್ಕೊಂಡ್ಬಿಟ್ಟಿದ್ವಿ. ಬಟ್ ನಮ್ಮವ ಅನ್ನೋರು ಅಂತಾರ ಹಂಗ, ಅನ್ನೋರು ನಮ್ಮೋರು, ಅನ್ಲಾರ್ದವ್ರು ನಮ್ಮೋರ ಅಂತ ಸುಮ್ಮನೆ ನಿನ್ನ ಪಾಡಿಗೆ ನೀನು ಮಾಡ್ತಿರೋ ಅಂತಂದ್ರು. ಸೊ ಅದಕ್ಕೆ ಮಾಡ್ಕೋತ ಬಂದ್ವಿ. ಅದಕ್ಕೆ ನೀವು ಪ್ರೋತ್ಸಾಹ ಮಾಡಿದ್ರಿ, ನೀವು ಕೈ ಹಿಡಿದ್ರಿ. ಸೊ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಒಂದು ವರ್ಷ ಬೆಂಗಳೂರು ಜರ್ನಿಯನ್ನ ನಾವು ಕಂಪ್ಲೀಟ್ ಮಾಡೀವಿ. ಎರಡನೇ ವರ್ಷಕ್ಕೆ ಕಾಲಿಡಾಕತ್ತೀವಿ. ಭಾಳ ಖುಷಿ ಆಗುತ್ತೆ. ಮುಂಚೆ ಮನ್ಯಾಗಿದ್ವಲ್ಲ, ಅವಾಗ 4,000 3,500 ಈ ಥರ ಬಾಡಿಗೆ ಕೊಟ್ಟಿದ್ವಿ. ಈ ಮನೆಗೆ ಬಂದ್ಮೇಲೆ ಬಾಡಿಗೆ ಡಬಲ್ ಆಗ್ಬಿಡ್ತದು. ಮತ್ತು ಇನ್ನೈಟ್ ನನಗೆ ಕುಂದ್ರಕ್ಕಾಗಲಿಲ್ಲ. ಮತ್ತಿಟ್ಟು ಕೆಲಸ ಎಷ್ಟು ಮಾಡಿದ್ರು ರೊಕ್ಕ ಸಾಲಂಗಿಲ್ಲ. ಹಂಗಂತೇಳಿ ಮತ್ತು ಈಕಿಗೂ ಸ್ವಲ್ಪ ಆರಾಮ್ ತಪ್ಪು.
ಆಮೇಲೆ ನನಗೂ ಅದು ಭಾಳ ಕೆಲಸ ಹೀಟ್ ಆಗಿ ಆರಾಮ್ ತಪ್ಪಕತ್ತು, ನನ್ನ ಬಿಡ್ಸಿದ.
ಆರಾಮ್ ತಪ್ಪಾಗುತ್ತು, ಬ್ಯಾಡ ಬಿಡು ಕೆಲಸ ಸಾಕು, ಇಲ್ಲಿ ತನಕ ಹೆಲ್ಪ್ ಮಾಡಿಯಲ್ಲ ಸಾಕು ನನಗೆ, ಮುಂದೆ ನಾನು ಸಾಗಿಸ್ತೀನಿ ಅಂತ ಹೇಳ್ಕೊಂಡು ಈ ಕೆಲಸ ಬಿಡಿಸಿ ಈಗ ಫ್ಯಾಷನ್ ಡಿಸೈನಿಂಗ್ ಮಾಡ್ತೀನಿ ಅಂತಂದ್ಲು. ಓಕೆ, ಅದು ಮುಂದೆ ಯೂಸ್ ಐತಲ್ಲ, ಅದಕ್ಕೇನು ಇದು ಇಲ್ಲ ಅಂತೇಳಿ
ಅದೇನು ವೇಸ್ಟ್.
ಓಕೆ ಅಂತೇಳಿ ಫ್ಯಾಷನ್ ಡಿಸೈನಿಂಗ್ ಮಾಡಾಕತ್ತಾಳ. ನನ್ನ ಪಾಡಿಗೆ ನಾನು ಕಂಪ್ನಿ ಕೆಲ್ಸಕ್ಕೆ ಹೋಗಿ ಬಂದು ಆಮೇಲೆ ಫ್ರೀ ಟೈಮ್ ಒಳಗೆ ಒಂದು 4-5 ತಾಸು ಸ್ವಿಗ್ಗಿ ಝೊಮ್ಯಾಟೊ ಮಾಡಿ ಬರ್ತೀನಿ. ಇಷ್ಟು ನಡೆದೈತೆ ಜೀವನ.
ಇಷ್ಟಿತ್ರಿ ನಮ್ಮದು ಈ ಒಂದು ವರ್ಷದ ಜರ್ನಿ. ವಿಡಿಯೋ ಇಷ್ಟ ಆಗೈತಿ ಅನ್ಕೋತೀವಿ.
ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ.
ಆದ್ರೆ ಲೈಕ್, ಶೇರ್.
ಹಂಗೆ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಿಂಗೆ ಚಲೋ ಚಲೋ ವಿಡಿಯೋ ಮಾಡ್ತಿರ್ತೇವೆ, ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡ್ತಿರ್ತೀವಿ. ಅದನ್ನ ಜಾಸ್ತಿ ಮಾತಾಡಲ್ಲ, ಇವನ ಮಾತಾಡ್ತಾನೆ.
ಸ್ವಲ್ಪ ಜೋರ ಮಾತಾಡು. Okay guys, thank you so much. ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇಲ್ಲಿವರೆಗೂ ಬಂದ್ವಿ. ಇದೇ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.